ಎಲ್ರಿಗೂ ನಮಸ್ಕಾರ ಶುಭ ಸಂಜೆ ತುಂಬ ಖುಷಿ ಕೊಡುವಂಥ ಒಂದು ದಿನ ತುಂಬ ಚಿತ್ರದ ಮತ್ತು ಟ್ರೈಲರ್ ಲಾಂಚ್ ಆಗಿರೋದು ಒನ್ ಆ್ಯಂಡ್ ಓನ್ಲಿ ರೀಸನ್ ಬಂದು ನಿಂತಿರೋದು ನನ್ನ ಸ್ನೇಹಿತ ಪರಮೇಶ್ ಅವ್ರಿಗೋಸ್ಕರ ಅವ್ರ ಮೇಲೆ ಇರ್ತಕ್ಕಂಥ ಅಭಿಮಾನ ಮತ್ತು ಪ್ರೀತಿ ಸ್ನೇಹ ಅದಿದ್ದೆ ಬಟ್ ಅದ್ರ ಜೊತೆಗೆ ಒಬ್ಬ ಟೆಕ್ನಿಷಿಯನ್ ಒಬ್ಬ ಸಿನಿಮಾ ನೋಡಿ ನನಗೆ ಇರ್ತಕ್ಕಂಥ ಪ್ರೀತಿ ಮತ್ತು ಸ್ನೇಹಿತರ ಸೊ ಪರಮೇಶ್ ಬಗ್ಗೆ ಬರ್ತೀನಿ ಕೊನೆಯದಾಗಿ ಬಟ್ ಅದಕ್ಕೂ ಮುಂಚೆ ಮೊದಲನೇದಾಗಿ ಎನ್ ಎಮ್ ಸುರೇಶ್ ಸರ್ ಈಗ ನಾನು ಹುಡುಕೋ ಹೋಗ್ತಾ ತುಂಬ ದೊಡ್ಡ ಮಾರ್ಗ ನನ್ನ ಬಗ್ಗೆ ಅದೇನೋ ಇಲ್ಲಿ ನಾವು ನನ್ನ ತಾಯಿ ಸ್ಥಾನದಲ್ಲೇ ನೋಡೋದು ಬಿಕಾಸ್ ನಮಗೆ ಇಂಡಸ್ಟ್ರಿನಲ್ಲಿ ಒಬ್ಬ ನಾಯಕನಾಗಿ ಜನ್ಮ ಕೊಟ್ಟಂಥ ತಂದೆ ತಾಯಿದ್ರು ಎನ್ ಎಮ್ ಸುರೇಶ್ ಮತ್ತು ಪ್ರೇಮ್ ಸರ್ ಅವರು ಹಾಕಿದ ಭಿಕ್ಷೆ ನಾನು ಪ್ರೇಮ್ ಸರ್ಗೂ ಯಾವಾಗಲೂ ಹೇಳ್ತಾ ಇರ್ತೇನೆ ನೀವು ಕೊಟ್ಟಿರೋ ಭಿಕ್ಷೆ ನಾವು ಇರೋದೇ ಸೊ ಡಿಸೆಂಬರ್ ಐದನೇ ತಾರೀಕಿಗೆ ಇಪ್ಪತ್ತು ವರ್ಷ ಕಂಪ್ಲೀಟ್ ಆಗಿದೆ ಆ್ಯಂಡ್ ಸುರೇಶ್ ಅವರೇ ನನ್ನ ಮಾತ್ರ ಅಲ್ಲ ಸಾಕಷ್ಟು ಜನ ಟೆಕ್ನಿಷಿಯನ್ಸ್ಗೆ ಆರ್ಟಿಸ್ಟ್ಗಳಿಗೆ ಹೊಸಬ್ರಿಗೆ ಅವಕಾಶ ಕೊಟ್ಟಂತ ಒಂದು ದೊಡ್ಡ ಮನಸ್ಸಿರ್ತಕ್ಕಂಥ ನಿರ್ಮಾಪಕರು ಅವ್ರಿಗೆ ಯಾವಾಗಲೂ ಒಳ್ಳೇದಾಗಲಿ ಅಂತ ಆಸಿಸ್ತೀನಿ ಹೇಳಿ ಯಾವಾಗಲೂ ಅವ್ರ ಕುಟುಂಬದ ಥರನೇ ನೋಡ್ರಿ ಅದು ಅವರು ಮಕ್ಕಳಾಗಲಿ ಎಲ್ಲರೂ ನನ್ನ ತಂಗಿಯಂದ್ರ ಥರ ಇಬ್ಬರು ಪುಟಾಣಿ ಮಕ್ಕಳಿಗೆ ಮದುವೆ ಮದುವೆ ಆಯ್ತು ಇಬ್ಬರದು ಬನ್ನೆ ಭಾಳ ಖುಷಿಯಾಯಿತು ಸೊ ದೇ ಫ್ಯಾಮಿಲಿ ಆ್ಯಂಡ್ ಎಕ್ಸ್ಕ್ಯೂಸ್ ಮೀ ಹೋಗಿ ಯುದ್ಧ ಕಾರಣ ಅಜೆ ಅಂತ ಹೇಳ್ತಾರೆ ಅದು ಖಂಡಿತ ಅಂತ ಎಕ್ಸ್ಕ್ಯೂಸ್ ಮೀ ಎಕ್ಸ್ಕ್ಯೂಸ್ ಮೀ ಅದರದೇ ಆದಂಥ ಒಂದು ವಿಶೇಷವಾದಂಥ ಸ್ಥಾನ ಇದೆ ಆ ಸಿನಿಮಾ ಜನ್ಮ ಕೊಟ್ಟಿದ್ದು ಅದು ಅಲ್ಲೇ ಅಲ್ಲಿ ಇನ್ನೊಂದು ಸಾಧನೆ ಸಾಧನೆ ಅನ್ನೋದು ಯಾವತ್ತು ಮುಗಿಬಾರ್ದು ಅಂತ ನಾವು ಮಾಡ್ತಾ ಹೋಗ್ತೀವಿ ಅದೇ ರೀತಿ ಇನ್ನೊಂದು ಮೈಲಿಗೆ ಒಂದು ಡೆಫಿನೆಟ್ಲಿ ಯುದ್ಧ ಕಾಂಡ ಅದು ಸತ್ಯಕ್ಕೆ ಗಮನತ್ತು ವೇದಿಕೆ ಇಲ್ಲ ಇದು ಕಮರಟ್ಟು ವೇದಿಕೆ ಸಿನಿಮಾ ನಾನು ಆ್ಯಕ್ಚುಲಿ ನೋಡಿದ್ದೀನಿ ಟೆಕ್ನಿಕಲಿ ತುಂಬಾ ಅದ್ಭುತವಾಗಿ ನೋಡಿರ್ತಕ್ಕಂಥ ಸಿನಿಮಾ ಕೆಲವೊಂದು ಕಡೆ ನನಗೆ ವಿಸ್ಮಯ ಮೂಡಿಸಿದ ಹೆಂಗೆ ತೆಗೆದಿರ್ಬೋದು ಇದು ಅನ್ನೋದು ಆ್ಯಂಡ್ ಸಿನಿಮಾ ನೋಡ್ತಾ ಒಂದು ನನಗೆ ಭಾಳ ಖುಷಿ ಕೊಟ್ಟಿದ್ದು ಪ್ರಿಯಾಂಕಾ ಅಣ್ಣನ್ ನಾನು ಆಮ್ ಹ್ಯೂಜ್ ಅೂಜ್ ಫ್ಯಾನ್ ಐ ಆ್ಯಂಡ್ ನೆವರ್ ಟೋಲ್ ದಿಸ್ ಆನ್ ಸ್ಟೇಜ್ ಬಟ್ ಐ ಹ್ಯೂಜ್ ಫ್ಯಾನ್ ಆ್ಯಂಡ್ ಎಷ್ಟೊಂದು ಜನ ಭಾರತದಲ್ಲಿ ಸುಂದರವಾದಂಥ ನಟಿಯರು ಇದ್ದಾರೆ ಫಸ್ಟ್ ಒನ್ ಆಫ್ ದಿ ಮೋಸ್ಟ್ ವ್ಯಾಬ್ಸ್ ನನಗೆ ಅನಿಸಿದ್ದು ಪ್ರಿಯಾಂಕಾ ಆ್ಯಂಡ್ ಐ ಮೀನ್ ಇಟ್ ಆ್ಯಕ್ಚುಲಿ ಆ್ಯಂಡ್ ರಜನಿ ಅವರು ನಮ್ಮ ಹೀರೋ ಸಾಹೇಬರು ಎಲ್ಲರೂ ತುಂಬ ಅದ್ಭುತವಾಗಿ ಅಲ್ಲಿ ಪ್ಲಾಸ್ನ ಆ್ಯಕ್ಟ್ ಮಾಡಿದ್ದಾರೆ ಸಾಕಷ್ಟು ಒಳ್ಳೆ ಒಳ್ಳೆ ಟೆಕ್ನಿಷಿಯನ್ಸ್ ವರ್ಕ್ ಮಾಡಿದ್ದಾರೆ ನನ್ನ ಗೆಳೆಯ ಅಶ್ವತ್ ಅವರು ಇದರಲ್ಲಿ ತುಂಬ ಒಂದು ಅದ್ಭುತವಂತ ಪಾತ್ರ ಮಾಡಿದ್ರೆ ಜೀವ ತುಂಬಿದ್ದಾರೆ ಎಕ್ಸಲೆಂಟ್ ಮೂವಿ ಅಂತಲೇ ಹೇಳ್ಬೋದು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾಳೆ ಅದು ರಾಘಣ್ಣ ಜೊತೆ ಕೂಡ ಮಾತಾಡ್ಬೇಕಂದ್ರೆ ಅದೇ ಹೇಳ್ತಾ ಇದ್ದಾರೆ ಸಿನಿಮಾ ಮಾಡಿ ಮಾತ್ರ ನಮ್ಮ ಕರ್ತವ್ಯ ನಮ್ದು ಪ್ರಾಮಾಣಿಕವಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪ್ರಯತ್ನ ಮಾಡಿ ಅದು ಜನರಿಗೆ ಅರ್ಪಣೆ ಮಾಡಬೇಕು ಅದರ ನಂತರ ಅದು ಕಡೆ ಬರೋ ಡಿಸೈಡ್ ಮಾಡೋದು ಜನರು ಸೊ ಈಗ ಟ್ರೈಲರ್ ಲಾಂಚ್ ಆಗಿದೆ ಸಿನಿಮಾ ಕೂಡ ತುಂಬ ಹತ್ತಿರದಲ್ಲಿ ಬರುತ್ತೆ ಆ್ಯಂಡ್ ನನಗೆ ಮನಸ್ಸಲ್ಲಿ ತುಂಬ ಒಂದು ಭರವಸೆ ಇದೆ ಈ ಸಿನಿಮಾ ಡೆಫಿನೆಟ್ಲಿ ಜನರು ಕೈ ಹೇಗಿದ್ದಾರೆ ಇದನ್ನು ಕೈ ಬಿಡಿದಾಗ ಒಂದು ದೊಡ್ಡ ಮಟ್ಟಕ್ಕೆ ಗೆಲುವು ತಂದು ಕೊಡ್ತಾರೆ ಅಂತ ನನಗೆ ಆಶಿಸ್ತೇನೆ ಈ ಸಿನಿಮಾ ಗೆಲುವು ಮುಖ್ಯವಾಗಿ ಸಲ್ಬೇಕಾಗಿರೋದು ನನ್ನ ಗೆಳೆಯ ಪರಮೇಶ್ಗೆ ಅದು ಮನಸ್ಸು ಪೂರ್ವ ಆರೈಸ್ತೀನಿ ಯಾಕಂದರೆ ಪರಮೇಶ್ ಬಗ್ಗೆ ನಾನು ಮಾತಾಡಬೇಕಂತಂದ್ರೆ ಅದಕ್ಕೆ ಒಂದಿನ ಸಾಕಾಗಲ್ಲ ನಾವು ಹೀರೋಗಳು ತುಂಬ ಬೇಗ ಪ್ರಚಾರಕ್ಕೆ ಬಂದ್ಬಿಡ್ತೀವಿ ಕಲಾವಿದರು ಪ್ರಚಾರಕ್ಕೆ ಬಂದುಬಿಡ್ತೀವಿ ಆದರೆ ಹೆಂಗ್ಗಡೆ ಇರ್ತಕ್ಕಂಥ ಟೆಕ್ನಿಷಿಯನ್ ಅವ್ರ ಬಗ್ಗೆ ಹೆಚ್ಚಾಗಿ ಮಾಹಿತಿಗಳು ಗೊತ್ತಾಗಲ್ಲ ಬಿಕಾಸ್ ನಾನು ಅವ್ರ ಫ್ರೆಂಡ್ ಆಗಿರೋದ್ರಿಂದ ನನಗೆ ಅವನ್ನ ಅವನು ಅವ್ನು ನೋಡಿ ನಾನು ಸಕಲ ಕಲಾವಲ್ಲಪ್ಪ ಇಂಥ ಕೆಲಸ ಗೊತ್ತಿಲ್ಲ ಅಂತ ಎಲ್ಲ ನಮಗೆ ಸಿನಿಮಾದು ಯಾವುದೇ ಕ್ಷೇತ್ರದಲ್ಲಿ ಕೇಳಿ ಗೊತ್ತಿದೆ ಸಿನಿಮಾ ಬಿಟ್ಟು ಕೂಡ ಬೇರೆ ಯಾವುದೇ ಅಲ್ಲಿ ಪ್ರಪಂಚದಲ್ಲಿ ಯಾವುದೇ ಒಂದು ವಿಷಯ ಬಗ್ಗೆ ಕೇಳಿದರೂ ಅದ್ರ ಬಗ್ಗೆ ಮಾಹಿತಿ ನಾಲೆಜ್ ಇರುತ್ತೆ ಆಮೇಲೆ ರೈತ ಕೂಡ ಇವನು ನಿಸರ್ಗ ಪ್ರೇಮಿ ಪ್ರಾಣಿ ಪ್ರಾಣಿಗಳನ್ನು ಪ್ರೀತಿಸ್ತಾನೆ ಸಿನಿಮಾನ ಪ್ರೀತಿಸ್ತಾನೆ ಅದೆಲ್ಲಕ್ಕಿಂತ ಜಾಸ್ತಿ ಹೆಮ್ಮೆ ಏನಂತಂದ್ರೆ ಇವನು ಬೆಳೆದು ಬಂದಂಥ ರೀತಿ ನಮಗೆಲ್ಲರಿಗೂ ಒಂದು ಭಾಗ್ಯ ಅನ್ನೋದಿದೆ ನಮಗೆ ನಮ್ಮ ತನ್ನ ತನ್ನ ತಂದೆ ತಾಯಿ ಕೊಟ್ಟಂತ ಶಿಕ್ಷಣ ಮತ್ತು ಸಂಸ್ಕಾರ ಅದೆಲ್ಲ ನಮಗೆ ಒಂದು ಒಂದು ತಾಕತ್ತು ಒಂದು ಸಪೋರ್ಟ್ ಕೊಟ್ಟಿದೆ ಆದರೆ ಚಿಕ್ಕ ಯಾವುದು ಯಾವುದೋ ಒಂದು ಸಪೋರ್ಟ್ ಇಲ್ಲದೆ ಬಹುಶಃ ಇವನು ತನ್ನ ಇತಿಹಾಸ ನೋಡಿದರೆ ಯಾರೋ ದಾರಿ ತಪ್ಪಿದ ಒಂದು ಹುಡುಗ ಆಗಿರ್ಬೋದು ಬೇರೆ ಯಾವುದೋ ಒಂದು ಕೆಟ್ಟ ಕೆಲಸಗಳು ಮಾಡ್ಕೊಂಡು ಅಥವಾ ಎಲ್ಲೋ ಏನೋ ಹಾಕ್ಬಿಡೋದು ಆದರೆ ನಾವು ಸಂಪೂರ್ಣವಾಗಿ ಸೆಲ್ಫ್ ಮೇಡ್ ನಾನು ಅಂತ ನಾವೇನು ಹೇಳ್ತೀವಲ್ಲ ಅದಕ್ಕೆ ಒಂದು ದೊಡ್ಡ ಎಕ್ಸಾಂಪಲ್ ಎಲ್ಲ ಜೀವನದಲ್ಲಿ ಯಾವುದು ಕೆಟ್ಟದ್ದು ಒಳ್ಳೇದು ಅಂತ ತಾನು ಪರಿಗಣಿಸಿ ಒಂದು ಒಳ್ಳೆ ವ್ಯಕ್ತಿತ್ವ ತಗೊಂಡು ಬಂದು ನಿಂತು ತನ್ನ ಮಕ್ಕಳಿಗೆ ಎಂತ ಅದ್ಭುತವಾದ ಸಂಸ್ಕಾರ ಕೊಡ್ತಾ ಇದ್ದಾನೆ ಅಂತಂದ್ರೆ ಅದು ಬರೀ ಮಾತುಗಳನ್ನು ಹೇಳಕ್ಕೆ ಸಾಧ್ಯ ಸಾಧ್ಯ ಇಲ್ಲ ಅದು ನಾವು ಸಾಕ್ಷಿಯಾಗಿ ನೋಡಬೇಕು ಆ ಒಂದು ಇನ್ಸ್ಪಿರೇಷನ್ ನನಗೆ ನೋಡೋದಕ್ಕೆ ನನ್ನ ನನಗೆ ಒಂದು ಸಾಕ್ಷಿಯಾಗಿ ನನ್ನ ಎಕ್ಸಾಂಪಲ್ ಆಗಿ ನನ್ನ ಲೈಫಲ್ಲಿ ಒಂದು ಪಾಠ ಥರ ಕ್ಷಣ ಏನಾದರೂ ಎಲ್ಲಾದರೂ ನಾವು ಕೂಗೋದಾಗ ನಾವು ಒಂದು ಸ್ವಲ್ಪ ಪರ್ಮೇಶ್ ನೆನೆಸ್ಕೊಂಡ್ರೆ ನನಗೆ ಒಂದು ಸ್ಫೂರ್ತಿ ಕೊಡುತ್ತೆ ಆ ಥರದ್ದು ಒಂದು ಕ್ಯಾರೆಕ್ಟರ್ ನಾವು ಬಟ್ ತುಂಬ ಚಿಕ್ಕ ಮದುವೆ ನೀಡ್ತೀನಿ ನನ್ನ ಹೇಳಕ್ಕೆ ತುಂಬ ಇದ್ದಾವೆ ಸೊ ಹಂಗಾಗಿ ಆ ಒಂದು ಹೆಣ್ಣೆ ಮೇಲೆ ಆ ಒಂದು ಏನತ್ತಾರೆ ಪ್ರೌಡ್ನೆಸ್ ಏನಿದೆ ಅಲ್ಲ ನನ್ನ ಫ್ರೆಂಡ್ ಅಂತ ಹೇಳ್ಕೊಡೋದಕ್ಕೆ ಹಾಗಾಗಿನೇ ನಾನು ಈ ವೇದಿಕೆ ಮೇಲೆ ಬಂದಿರೋದು ಸೊ ಹಂಗಾಗಿ ಅವ್ನು ಮಾಡುವಂಥ ಯಾವುದೇ ಕೆಲಸ ಆಗಿರಲಿ ಅದು ಸಕ್ಸಸ್ ಆಗಬೇಕು ಅನ್ನೋದು ನನ್ನ ಅನಿಸ್ಕೊಳ್ಳೋದಾದಂಥ ಒಂದು ಆಸೆ ಸೊ ತುಂಬ ಒಳ್ಳೇದಾಗಲಿ ರಮೇಶ್ ಯು ಡಿಸರ್ವ್ ಆಲ್ ದಿ ಬೆಸ್ಟ್ ಇನ್ನೂ ಹೆಚ್ಚೆಚ್ಚು ಸಕ್ಸಸ್ ಸಿಗ್ತಾ ಇರಲಿ ನನ್ನದು ಪ್ರೊಡ್ಯೂಸರ್ ಪವನ್ ಊರಿ ಕೂಡ ತುಂಬ ಚೆನ್ನಾಗಿ ದುಡ್ಡು ಎಲ್ಲರೂ ಸೇರಿ ಮತ್ತೆ ಸಿನಿಮಾ ನೋಡಬೇಕು ಚಿತ್ರವಾದ ಮ್ಯಾನೇಜರ್ ಚಂದ್ರ ಸ್ನೇಹಿತರೆ ಸ್ನೇಹಿತರು ಅದ್ಭುತವಾದ ವೇದಿಕೆ ಎಲ್ಲ ಪಾಸಿಟಿವ್ ಎನರ್ಜಿ ಇರೋರು ಪ್ರಿಯಾಂಕಾ ಮ್ಯಾಲೆ ರಾಮಣ್ಣ ಬಂದೋದ್ರು ಸೊ ಎಲ್ರಿಗೂ ಒಂದು ಪಾಸಿಟಿವ್ ವೈಬ್ಸ್ ಇರ್ಬೋದು ಇದೊಂದು ಪ್ಯಾರೋನಾರ್ಮಲ್ ಆಕ್ಟಿವಿಟಿ ಮೇಲೆ ಆಗುತ್ತೆ ಸಿನಿಮಾ ಆದ್ರೂ ಸಿನಿಮಾ ಗೆಲ್ಲದ ಪಾಸಿಟಿವ್ ವೈಬ್ಸ್ ಒಂದು ಶಕ್ತಿ ಬೇಕು ಆ ಎಲ್ಲ ಶಕ್ತಿ ಇಲ್ಲಿ